ವಚನ ವಾಚನ. ಜಲದೊಳಗಿರ್ದ ಕಿಚ್ಚು ಜಲವ ಸುಡದೆ ಜಲವು ತಾನಾಗಿರ್ದಿತ್ತು ನೋಡ. ಜಲದೊಳಗಿರ್ದ ಕಿಚ್ಚು ಜಲವ ಸುಡದೆ ಜಲವು ತಾನಾಗಿರ್ದಿತ್ತು ನೋಡ. ನೆಲೆಯ ನರಿದು ನೋಡಿಹೆನೆಂದಡೆ ಅದು ಜಲವು ತಾನಲ್ಲ. ಕುಲದೊಳಗಿರ್ದು ಕುಲವ ಬೆರೆಸದೆ ನೆಲೆಗೆಟ್ಟು ನಿಂದುದನಾರು ಬಲ್ಲರೋ. ಹೊರಗೊಳಗೆ ತಾನಾಗಿರ್ದು ಮತ್ತೆ ತಲೆದೋರದಿಪ್ಪುದು ಗುಹೇಶ್ವರ ನಿಮ್ಮ ನಿಲವು ನೋಡ. ಜಲದೊಳಗಿರ್ದ ಕಿಚ್ಚು ಜಲವ ಸುಡದೆ ಜಲವು ತಾನಾಗಿರ್ದಿತ್ತು ನೋಡ. ನೆಲೆಯ ನರಿದು ನೋಡಿಹೆನೆಂದಡೆ ಅದು ಜಲವು ತಾನಲ್ಲ. ಕುಲದೊಳಗಿರ್ದು ಕುಲವ ಬೆರೆಸದೆ ನೆಲೆಗೆಟ್ಟು ನಿಂದುದನಾರು ಬಲ್ಲರೋ. ಹೊರಗೊಳಗೆ ತಾನಾಗಿರ್ದು ಮತ್ತೆ ತಲೆದೋರದಿಪ್ಪುದು ಗುಹೇಶ್ವರ ನಿಮ್ಮ ನಿಲವು ನೋಡ. ಭಾವಾರ್ಥ. ಬಹಳ ಅದ್ಭುತವಾದಂತಹ ದೇವರ ಇರುವನ್ನು ಸ್ಪಷ್ಟಪಡಿಸುವಂತಹ ವಚನವಿದು. ಜಲದೊಳಗಿರ್ದ ಕಿಚ್ಚು ಜಲವ ಸುಡದೆ ಜಲವು ತಾನಾಗಿರ್ದಿತ್ತು ನೋಡ. ಜಲದೊಳಗೆ ಬೆಂಕಿ ಇದೆ, ಕಿಚ್ಚಿದೆ, ಅದು ಜಲವನ್ನು ಸುಡುವುದಿಲ್ಲ. ಆದರೆ ಜಲದ ತದ್ರೂಪವಾಗಿಯೇ ಅದು ನೆಲೆಸಿದೆ. ಈಗ ನೀರಿನೊಳಗೆ ಅಗ್ನಿ ಇದೆ, ಆ ಅಗ್ನಿ ಸಪ್ರೇಟಾಗೇ ಇದೆ, ಇದೇ ಬೇರೆ ಅದೇ ಬೇರೆ. ಆದರೂ ಸಹ ನಮ್ಗೆ ಯಾರಿಗೂ ಗೋಚರ ಆಗೋದಿಲ್ಲ. ಅದು ನೀರಾಗಿಯೇ ಜಲದಂತೆಯೇ ಅದು ಅದರೊಳಗೆ ಬೆರೆತು ಬಿಟ್ಟಿದೆ. ಹಾಗೆ ನೆರೆ ನೆಲೆಯನ್ನು ಅರಿದು ನೋಡಿ ಹೆನೆಂದೆಡೆದು ಜಲವು ತಾನಲ್ಲ, ಅದನ್ನೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ವಿವೇಕ ದೃಷ್ಟಿಯಿಂದ ವಿವೇಚಿಸಿ ನೋಡಿದರೆ ಆ ಅಗ್ನಿಯೇ ಬೇರೆ, ಈ ಜಲವೇ ಬೇರೆ. ಆ ಜಲ ಮತ್ತು ಅಗ್ನಿಗಳ ಸ್ವರೂಪವನ್ನು ಸಂಶೋಧಿಸಿ ನೋಡಿದರೆ ಅಗ್ನಿಯು ಜಲವಲ್ಲ ಎಂಬ ಸತ್ಯ ನಮ್ಮ ಕಣ್ಣಿಗೆ ಗೋಚರ ಆಗ್ತದೆ. ನಾವೆಲ್ಲರೂ ಈ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥವರು, ನಿಮಗೆಲ್ಲ ಗೊತ್ತಿರುವಂತಹದ್ದು. ಇಲ್ಲಿ ಜೋಗದ ಜಲಪಾತ ಇದೆ. ಆ ಜಲಪಾತದಿಂದ ವಿಶ್ವೇಶ್ವರಯ್ಯನವರು ಬಂದಾಗ ಅಲ್ಲಿ ಅದ್ಭುತವಾದ ಶಕ್ತಿ ಇದೆ ಆ ದುಮ್ಮಿಕ್ಕುವಂತಹ ಜಲಪಾತ ದಾರಿಯಲ್ಲಿ ಅನ್ನುವಂತಹದ್ದನ್ನು ಕಂಡುಕೊಂಡು ಅಲ್ಲಿ ಎಲ್ಲ ಮಷಿನ್ಗಳನ್ನು ಅಳವಡಿಸಿ ಅವ್ರ ತಲೆಯನ್ನು ಓಡಿಸಿ ಅಲ್ಲಿ ವಿದ್ಯುತ್ತನ್ನು ಕಂಡುಹಿಡಿಲಿಕ್ಕೆ ಅವರು ಪ್ರಯತ್ನ ಮಾಡಿದ್ರಲ್ಲ, ನಾಡಿಗೆಲ್ಲ ಬೆಳಕು ಬಂತು. ನೀರಿನಲ್ಲಿ ಬೆಂಕಿ ಇದೆ, ನೀರಿನಲ್ಲಿ ಅಗ್ನಿ ಇದೆ, ಆದರೆ ಅದು ನೀರಾಗಿಯೇ ಇದೆ, ಅದರೊಳಗೆ ತದ್ರೂಪವಾಗಿ ಬಿಟ್ಟಿದೆ, ಅದು ಗೋಚರ ಆಗೋದಿಲ್ಲ. ಅದನ್ನು ನಾವು ಪ್ರಯತ್ನ ಪಟ್ಟಾಗ ಮಾತ್ರ ಅಲ್ಲಿಂದ ನಾವು ಅಗ್ನಿನ ಹೊರಗೆ ತೆಗೆದುಕೊಂಡು ಎಷ್ಟು ಬಹಳ ಪವರ್ಫುಲ್ ಆದಂತಹ ವಿದ್ಯುತ್ತನ್ನು ನಾವು ಪಡಿಲಿಕ್ಕೆ ಸಾಧ್ಯವಾಯಿತು ಅಲ್ವೇ? ಆ ಒಂದು ವಿಚಾರವನ್ನು ಈ ಈ ವಚನದಲ್ಲಿ ನಾವಿಲ್ಲಿ ಕಾಣ್ಬೋದು. ನೆಲೆಯನರಿದು ನೋಡಿ ಹೆನೆಂದೆಡೆದು ಜಲವು ತಾನಲ್ಲ. ವಿವೇಕ ದೃಷ್ಟಿಯಿಂದ ವಿವೇಚಿಸಿದಾಗ ಅಗ್ನಿನೇ ಬೇರೆ, ಜಲನೇ ಬೇರೆ. ಆದರೆ ಅಗ್ನಿ ಆ ಜಲದಲ್ಲೇ ತಾನೇ ಸಮರಸವಾಗಿ ಕುತ್ಕೊಂಡಿದೆ. ಹಾಗೆ ಕುಲದೊಳಗಿದ್ದು ಕುಲವ ಬೆರೆಸದೆ ನೆಲೆಗೆಟ್ಟು ನಿಂದುದನಾರು ಬಲ್ಲರೋ. ಕುಲ ಅಂದರೆ ತತ್ವ ದೃಷ್ಟಿಯನ್ನು ಒಳಗೊಂಡಿರುವಂತಹ ಒಳ್ಳೆಯ ಕುಲ, ಸಂಕುಲ. ಅಂತಹ ಕುಲ ಅಂದರೆ ಯಾವುದು? ಈ ದೇಹ. ಇದು ನೆಲೆಗೆಟ್ಟು ಸ್ವರೂಪತಃ ಭಿನ್ನನಾಗಿ, ಈ ಕುಲದೊಳಗೆ ಇರದು ಸಹ ಭಿನ್ನನಾಗಿದ್ದಾನೆ ಆತ್ಮ. ದೇಹ ಜಡ, ಆದರೆ ಒಳಗಿರುವಂತಹ ಚೈತನ್ಯಾತ್ಮಕನಾದಂತಹ ಆತ್ಮ ನಿರೋದ್ರಿಂದ ಈ ದೇಹದ ಮೂಲಕವಾಗಿ ಆತ ಕ್ರಿಯೆಯನ್ನು ಮಾಡ್ತಾ ಇದ್ದಾನೆ. ಪಂಚಭೂತಗಳಿಂದ ನಿರ್ಮಾಣವಾದಂತಹ ಈ ಸ್ಥೂಲ, ಈ ಸೂಕ್ಷ್ಮ ದೇಹವು ಕುಲ ಅಂತ ನಾವು ಹೇಳ್ಬೋದು. ಈ ದೇಹದೊಳಗೆ ಅಗ್ನಿಯಂತೆ ಪರಮಾತ್ಮ ನೆಲೆಸಿದ್ದಾನೆ, ಅಂದರೆ ಆತ್ಮ ನೆಲೆಸಿದ್ದಾನೆ. ಈ ದೇಹದೊಂದಿಗೆ ದೇಹವಾಗಿ ಆತನೇ ಇದ್ದಾನೆ. ಅವನು ಸ್ವರೂಪತಃ ದೇಹ ಭಿನ್ನನಾಗಿರುವುದರಿಂದ, ಅಂದರೆ ದೇಹದೊಳಗಿದ್ರೂ ಸಹ ದೇಹಕ್ಕೆ ಅಂಟಿಕೊಂಡಿಲ್ಲ, ಭಿನ್ನನಾಗಿದ್ದಾನೆ ಆತ್ಮ. ಈ ದೇಹದೊಂದಿಗೆ ಆತ ಬೆರೆಯೋದಿಲ್ಲ. ದೇಹವೇ ಬೇರೆ, ಆತ್ಮವೇ ಬೇರೆ. ಬಹು ಜನರಿಗೆ ಈ ನಿತ್ಯ ಸತ್ಯವಾದಂತಹ ಸಂಗತಿ ಅನುಭವಕ್ಕೆ ಬರೋದಿಲ್ಲ. ಏಕೆ? ಗೊತ್ತು ಮಾಡಿಕೊಳ್ಳಲಿಕ್ಕೆ ಅವರಿಗೆ ಅಭಿಲಾಷೆನೂ ಇರೋದಿಲ್ಲ, ಪ್ರಯಾಸನೂ ಇರೋದಿಲ್ಲ. ಅವ್ರಿಗರೆ ಹೊರಗಡೆಗೆ ಮಾತ್ರ ಹುಡುಕ್ತಾರೆ ವಿನಃ ಆದರೆ ಒಳಗಡೆ ಹುಡುಕೋದಿಲ್ಲ. ಅದಕ್ಕೆ ಅಗಸ ನೀರಲ್ಲಿ ಇದ್ದು ಬಾಯಾರಿ ಸತ್ತಂತೆ ಎಂಬಂತಹ ಒಂದು ವಚನದ ಸಾಲವನ್ನು ಸಾಲನ್ನು ನಾವಿಲ್ಲಿ ಗಮನಿಸಿದರೆ, ನೀರೊಳಗೆ ಇದ್ದು ಆತ ಬಟ್ಟ ಬಟ್ಟೆ ತೊಳಿತಾ ಇದ್ರು ಅಗಸ, ಮತ್ತೆ ಹೊರಗಡೆ ನೀರು ಬಾಯಾರಿಕೆಯಾಗಿದೆ, ನೀರು ಕುಡಿಬೇಕು ಅಂತ ಹುಡುಕ್ತಾ ಇರ್ತಾನೆ. ನಾನು ನೀರೊಳಗಿದ್ದೇನೆ ಅನ್ನೋದನ್ನೇ ಮರ್ತು ಬಿಟ್ಟಿರ್ತಾನಲ್ಲ. ಹಾಗೆ ದೇವರೇ ನಮ್ಮೊಳಗಿದ್ದಾನೆ, ಆ ಚೈತನ್ಯ ನಮ್ಮೊಳಗಿದೆ, ಆ ಚೈತನ್ಯವೇ ನಮ್ಮಲ್ಲಿ ಕೆಲಸ ಮಾಡ್ತಾ ಇದೆ. ಅದನ್ನು ನಾವು ಕಾಣಬೇಕು, ಅದನ್ನು ಅನುಭವಿಸಿ ನೋಡಬೇಕು ಅನ್ನುವಂತಹ ಪ್ರಜ್ಞೆ ಕೆಲವು ಜನರಿಗೆ ಇಲ್ಲವೇ ಇಲ್ಲ. ಹೊರಗಡೆ ಬಾಹ್ಯದಲ್ಲಿ ದೇವರನ್ನು ಹುಡುಕ್ತಾರೆ. ನೋಡಿ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಮಣ್ಣಿಲ್ಲದೆ ಮಡಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದೇವರಿಲ್ಲದೆ ದೇಹವನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆ ದೇವರ ಒಂದು ಕಿಂಚಿತ್ ರೂಪವೇ ಇಲ್ಲಿ ಆತ್ಮನಾದ ಕಾರಣ, ಆತ್ಮನ ಶಕ್ತಿಯಿಂದಲೇ ಈ ದೇಹದ ದೇಹವೆಂಬ ಗಾಡಿ ನಡೆಯುವ ಕಾರಣ, ನಾವು ನಮ್ಮೊಳಗೆ ಅಂತರಂಗಕ್ಕೆ ಹೋಗಿ ನಾವು ಅದನ್ನು ಸಂಶೋಧಿಸುತ್ತಾ ಹೋದಾಗ, ಕ್ರಿಯೆಯನ್ನು ಮಾಡ್ತಾ ಹೋದಾಗ, ಧ್ಯಾನವನ್ನು ಮಾಡ್ತಾ ಹೋದಾಗ ಆ ಆತ್ಮನನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ, ಅನುಭವಕ್ಕೆ ಬರಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾ ಇದ್ದಾರೆ, ಹೊರಗೊಳಗೆ ತಾನಾಗಿದ್ದು ಗುಹೇಶ್ವರ. Allama Prabhudeva ಇದನ್ನು ಕಂಡುಕೊಂಡಿದ್ದರಿಂದ ಹೇಳ್ತಾ ಇದ್ದಾರೆ, ಹೊರಗೊಳಗೆ ತಾನಾಗಿದ್ದು ಗುಹೇಶ್ವರ ನಿಮ್ಮ ನಿಲುವು ನೋಡ.
ವ್ಯಷ್ಟಿ ಮತ್ತು ಸಮಷ್ಟಿ ಜಗತ್ತುಗಳ ಒಳಗೂ ಹೊರಗೂ ಆ ಆತ್ಮನೇ ತುಂಬಿಕೊಂಡಿದ್ದಾನೆ. ಎಷ್ಟೂ ಕಾಣದಂತೆ ಎಲ್ಲ ಕಡೆಗೂ ಆತನೇ ಇದ್ದಾನೆ, ಎಲ್ಲರ ದೇಹದಲ್ಲಿದ್ದಾನೆ, ಎಲ್ಲ ಪ್ರಾಣಿಗಳ ದೇಹದಲ್ಲೂ ಸಹ ಅವ್ಯಕ್ತವಾಗಿದ್ದಾನೆ, ಸಸ್ಯಗಳ ಒಂದು ರಾಶಿಯಲ್ಲೂ ಸಹ ವ್ಯಕ್ತವಾಗಿದ್ದಾನೆ, ಸಚರಾಚರಗಳಲ್ಲೂ ಸಹ ಆತನ ಇರುವು ಇದೆ, ನಿಜದಿರುವು ಇದೆ. ಆದರೆ ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗ್ತದೆ ಎಂಬ ಸ್ಪಷ್ಟ ನಿಲುವನ್ನು ನಾವು ಮತ್ತೆ ಮತ್ತೆ ಮೆಲುಕು ಹಾಕಬೇಕು. ಅದಕ್ಕಾಗಿಯೇ ಕರಸ್ಥಲಕ್ಕೆ ಲಿಂಗವನ್ನು ಕೊಟ್ಟಿರುವಂತಹ ಶರಣರು ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರಿ ಎಂಬ ಮಾತನ್ನು ಹೇಳಿದರು. ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬವನ್ನು ಕಾಣುವಂತೆ ಜಂಗಮದಲ್ಲೂ ಸಹ ಆತನ ಪ್ರತಿಬಿಂಬವೇ ಇದೆ. ನಮ್ಮ ಪ್ರತಿಬಿಂಬವನ್ನು ನೋಡಿಕೊಳ್ಳಲಿಕ್ಕೆ ಇಷ್ಟಲಿಂಗವನ್ನು ಶರಣರು ಕೊಟ್ಟರೆ ಆತ್ಮನ ಪ್ರತಿಬಿಂಬ ಎಲ್ಲರ ದೇಹದಲ್ಲೂ, ಇಡೀ ಜಂಗಮ, ಇಡೀ ಸಮಾಜದಲ್ಲಿ ಎಲ್ಲ ಕಡೆಗೂ ತುಂಬಿ ತುಳುಕ್ತಾ ಇದೆ. ಅದನ್ನು ನೀವು ದಿವ್ಯ ದೃಷ್ಟಿಯಿಂದ ನೋಡ್ತಾ ಬನ್ನಿ, ಒಳ್ಳೆಯ ದೃಷ್ಟಿಯಿಂದ ನೋಡ್ತಾ ಬನ್ನಿ, ಆಗ ಪರಮಾತ್ಮನ ಇರುವೇ ನಿಮಗೆ ಗೋಚರವಾಗ್ತದೆ ಎಂಬಂತಹ ಸ್ಪಷ್ಟವಾದ ಮಾತನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಭಾವಿಗಳೇ, ಜ್ಞಾನಿಗಳೇ, ಸಾಧಕರೇ, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮೊಳಗಿರುವಂತಹ ಆ ಚೈತನ್ಯಾತ್ಮಕವಾದ ಆತ್ಮನನ್ನು ಕಾಣಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣವೇ? ಇಂತಿ ನಿಮ್ಮ ಪ್ರೀತಿಯ ಅಮ್ಮಾಜಿ.